ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಮಹಾ ಒಕ್ಕೂಟದ ಪರವಾಗಿ ಈ ದಿನ ಎಲ್ಲ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ದಿನದ ಒಂದು ವಿಶೇಷ ಪತ್ರಿಕೆ ಪ್ರಕಟಣೆ ಮೂಲ ಉದ್ದೇಶ ಏನೆಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಆಲ್ಮೋಸ್ಟ್ ಸತತವಾಗಿ ಒಂದು ವರ್ಷಗಳ ಕಾಲ ನಮ್ಮ 49 ಮತ್ತು ನಮ್ಮ ಒಂದು ಹಕ್ಕಿಗಾಗಿ 1% ರಿಸರ್ವೇಷನ್ ಸಂಬಂಧ ಈಗ ಆಲ್ಮೋಸ್ಟ್ 2 ವರ್ಷಗಳ ಕಾಲ ಸತತವಾಗಿ ನಾವು ಅದನ್ನು ಹೋರಾಟ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ವಿಷಯ ಗೊತ್ತಿದೆ. ಇದರ ನಿಮಿತ್ತ ಈ ಒಂದು 2 ವರ್ಷದಿಂದ ಒಳಗೂ ಕೂಡ ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರನ್ನು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ವಿಶೇಷ ಅಧಿಕಾರಿಗಳನ್ನು ಸತತವಾಗಿ ಭೇಟಿ ಮಾಡಿದ್ವಿ. ಆಲ್ಮೋಸ್ಟ್ 3 ಸಲ ಮೀಟಿಂಗ್ಗಳಾಗಿದೆ. ಒಂದು 2-3 ಸಲ CM ಆಫೀಸಲ್ಲಾಗಿದೆ, ಮತ್ತು ಒಂದು 2-3 ಸಲ ಬೆಳಗಾಮಲ್ಲಾಗಿದೆ. ಸೊ ಈ ಒಂದು 3ರಿಂದ 5 ಮೀಟಿಂಗ್ಗಳಲ್ಲಿ ಹೇಳ್ತಕ್ಕಂಥ ಪ್ರಕಾರ ನಮ್ಮ 1% ರಿಸರ್ವೇಷನ್ ಎಲ್ಲರೂ ತಮ್ಮಿರೋರು ಗೊತ್ತಿರುವ ಹಾಗೆ ಅದು ಕೋರ್ಟಲ್ಲಿದೆ. ಅದು ಕೋರ್ಟ್ ನಮ್ಗೆ ಯಾವ ಥರ ಒಂದು ತೀರ್ಮಾನ ಕೊಡುತ್ತೆ ಅದನ್ನು ನಾವು ಮತ್ತು ಸರ್ಕಾರ ಎರಡೂ ಬದ್ಧವಾಗಿರಬೇಕು. ಆದರೆ ವಿಶೇಷವಾಗಿ ನಮ್ಮ ಸಮಾಜ ಕಳವಳಿ ಇರ್ತಕ್ಕಂಥ ಸಮಾಜವಾಗಿ ಕಳಕಳಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಸಚಿವರು ಅದರ ಜೊತೆಗೆ ನಿಮಗೆ ಒಂದು ಸಪರೇಟ್ ಅಭಿವೃದ್ಧಿ ನಿಗಮವನ್ನು ನಾವು ಮಾಡಿಕೊಡ್ತೀವಿ ಅಂತಂದೇಳಿ 3-4 ಮೀಟಿಂಗಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಸ್ಪೆಷಲ್ ಪ್ಯಾಕೇಜ್ ನಮ್ಮ 49 ಮತ್ತು
ವಲಯದಾಸರು ರಾಮಯ್ಯ ಅವರನ್ನು ಭೇಟಿ, ಮತ್ತೆ ನಮ್ಮ ಮಾಲದಾಸರ ವೆಂಕಟೇಶ್ ಅವರು, ಸುಡ್ಗಾಡ್ಸಿದ್ದ ಸಮುದಾಯದ ರಂಗನಾಥ್ ಅವರು, ಮತ್ತೆ ಚನ್ನದಾಸರ ವಲಯದಾಸರ ಮಾಲದಾಸರ ಸಮುದಾಯದ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ನಾರಾಯಣ್ಕರ್ ಅವರು, ಮತ್ತೆ ದೊಮ್ಮರ್ ಸಮುದಾಯದ ರಾಜ್ಯಾಧ್ಯಕ್ಷರು ಚಿನ್ನು DR ಅವರಿದ್ದಾರೆ, ಮತ್ತೆ ಅಸ್ಪೃಶ್ಯ ಇದು ಗಂಟಿಜೋರ್ ಸಮುದಾಯದ ವಸಂತ ಅಂದಿಗುಂದವರು, ಸಿಂದೋಳು ಸಮುದಾಯದ ಹನುಮಂತು, ದಕ್ಕಲಿಗ ಸಮುದಾಯದ ಶಾಂತರಾಜ್ ಅವರಿದ್ದಾರೆ, ಮತ್ತೆ ಸುಡ್ಗಾಡ್ ಸಿದ್ಧ ಮತ್ತು ಅಲೆಮಾರಿ ಸಮುದಾಯದ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ದುರ್ಗೇಶ್ ವಿಭೂತಿ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಈಗ ನನ್ನ ಒಂದು ಪರಿಚಯ ಏನಂದ್ರೆ, ನಾನು BH Manjunath ಅಂತ, ನಾನು ಸಿಳ್ಳೆಖ್ಯಾತ ಸಮುದಾಯದ ರಾಜ್ಯಾಧ್ಯಕ್ಷ ಇದ್ದೀವಿ. ಈಗ ನಾವು ನಮ್ಮ ಬೇಡಿಕೆಗಳನ್ನ ತಮ್ಮ ಮುಖಾಂತರ ಸರ್ಕಾರಕ್ಕೆ ಈಗಾಗಲೇ ಮನವಿ ಪತ್ರ ಕೊಟ್ಟಿದ್ದೇವೆ. ಕೊಟ್ಟಿರೋ ಪ್ರಕಾರ ಸ್ವಲ್ಪ ಅದನ್ನ ಬ್ರೀಫ್ ಆಗಿ ತಮ್ಮ ಗಮನಕ್ಕೆ ತರ್ತಿದ್ದೀವಿ. ಇವತ್ತು ನಾವು ಏನು ಅಲೆಮಾರಿ ಸಮುದಾಯ ಅಂತ ಅಂದ್ಬಿಟ್ಟು ಒಂದು ನಿಗಮ ಮಾಡಿದ್ದಾರೆ ಸರ್ಕಾರದವರು, ಅದರಲ್ಲಿ ಸಮರ್ಪಕವಾದ ಅನುದಾನ ಇಲ್ಲದೆ ಹಿಂದುಳಿದಿರುವಂತಹ ನಮ್ಮ ಸಮುದಾಯಗಳಿಗೆ ಇವತ್ತಿನವರೆಗೂ ಈಗಾಗಲೇ 2016-17ರಿಂದ ನಮಗೆ ಕೋಶ ಮಾಡಿ ನಿಗಮ ಆಗಿದೆ. ಅದು ಸುಮ್ಮನೆ ನಾಮಕಾವಸ್ಥೆಗಾಗಿದೆ ಅನ್ನೋ ಥರ ಆಗಿದೆ. ಯಾಕಂದ್ರೆ ಇವಾಗ ಹೇಳಿದಂತಹ ಸಮುದಾಯಗಳ ಹೆಸರುಗಳೆಲ್ಲ ತಮಗೆಲ್ಲ ನೋಡಿರ್ಬೋದು ನೀವು ತಾವು ತಮ್ಮ ತಮ್ಮ ಗ್ರಾಮಗಳಲ್ಲೋ ಎಲ್ಲ ಕಡೆ ತುಂಬಾ ಹೀನಾಯ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ನಿಗಮ ಮಾಡಿಕೊಟ್ರು ಉಪಯೋಗ ಇಲ್ದಿರೋ ಥರ ಆಗ್ತಾ ಇದೆ. ಆ ಟಾರ್ಗೆಟ್ ಗುರಿ, ಭೌತಿಕ ಗುರಿ ಅಂತ ಏನೇನೋ ಮಾಡಿ ಕೊಡ್ತಾ ಇದಾರಲ್ಲ, ಅದು ಇವತ್ತಿನವರೆಗೂ ಜನಗಳಿಗೆ ತಲುಪ್ತಾ ಇಲ್ಲ, ನಮ್ಮಂಥ ಸಣ್ಣ ಸಣ್ಣ ಸಮುದಾಯಗಳಿಗೆ. ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈಗ ನಮ್ಮದೇ ಆದಂಥ ಇವಾಗ ಒಳ ಮೀಸಲಾತಿಯಲ್ಲಿ ನಮ್ಮ ಸಮುದಾಯಗಳಿಗೆ ಒಂದು ಸಪರೇಟು ನಿಗಮ ಮಾಡಿಕೊಡ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದ್ವಿ. ಈಗ ಏನೊಂದು 59 ಸಮುದಾಯಗಳಿಗೆ ಅದಕ್ಕೆ ಆರ್ಥಿಕ ಸಬಲೀಕರಣಕ್ಕಾಗಿ ಪ್ರತ್ಯೇಕ ನಿಗಮ ಸ್ಥಾಪನೆ ಮಾಡಬೇಕು ಅನ್ನೋದೊಂದು. ನಮ್ಮ ಶ್ರೀಲೇಖರು, ಆಮೇಲೆ ಮಾಂಗರಡಿ ದಕ್ಕಲಿಗರು ಎಲ್ಲ ಒಂದು ವಿಮುಕ್ತ ಸಮುದಾಯಗಳು, ಈ ದೊಂಬರ್ ಸಮುದಾಯದವರು, ಹಂದಿಜೋಗಿ ಸಮುದಾಯದವರು, ಇವರೆಲ್ಲ ಸೆಟ್ಲ್ಮೆಂಟ್ ಅಲ್ಲಿ ವಿಮುಕ್ತ ಸೆಟ್ಲ್ಮೆಂಟ್ ಇದ್ದಾರೆ. ಅಂಥವ್ರಿಗೆ ಅವ್ರಿಗೆ ಯಾವಾಗ ನೋಡಿ ಎಲ್ಲ ಯಾರೇ ಕಳ್ತನ ಮಾಡಿದ್ರು ಏನೇ ಮಾಡಿದ್ರು ಫಸ್ಟ್ ತಗೊಂಡೋಗೋದೇ ಈ ಕ್ರಿಮಿನಲ್ ಟ್ರೈಬ್ ಜನಗಳನ್ನ, ನಮ್ಮ ಅಲೆಮಾರಿಗಳನ್ನೇ ಫಸ್ಟ್ ಅರೆಸ್ಟ್ ಮಾಡೋದು. ಹಾಗಾಗಿ ಅವ್ರಿಗೊಂದು ಪ್ರತ್ಯೇಕವಾದ ಒಂದು ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೆ ತರಬೇಕು ಅನ್ನೋದು ನಮ್ದೊಂದು ಪ್ರಮುಖ ಇದಿದೆ. ಮತ್ತೆ ಸಂಶೋಧನಾ ಕೇಂದ್ರ ಆಗ್ಬೇಕು, ಅಲೆಮಾರಿಗಳು ಸಂಶೋಧನಾ ಕೇಂದ್ರ ಆಗ್ಬೇಕು. ಯಾಕೆ ಅಂತಂದ್ರೆ ಇವತ್ತಿನವರೆಗೂ ಇವಾಗ ನಾಗಮೋಹನ್ ದಾಸ್ ಅವರು ತಗೊಂಡಿರೋ ಡಾಟಾ ಎಲ್ಲಾನು ಮತ್ತೆ ಕಾಂತರಾಜ್ ಅವರು ತಗೊಂಡಿರೋ ಡಾಟಾ ಎಲ್ಲಾನು ಮನೆ ಮನೆಗೆ ಹೋಗಿ ತಲುಪಿ ಮಾಡಿದ್ದಲ್ಲ, ಅದು ಸರ್ಕಾರದಿಂದ ಏನೇನು ತಗೊಂಡಿದ್ದಾರೆ ಏನೇನು ಆಗಿದೆ ಅನ್ನೋದು ಒಂದು ಇದು ಎಕ್ಸಾಂಪಲ್ ಆಗಿ ತಗೊಂಡಿದ್ದಾರೆ ಅಷ್ಟೇ. ಬಟ್ ಇದು ಈ ಸಮುದಾಯಗಳ ಬಗ್ಗೆ ಸಂಶೋಧನೆ ಆಗಿಲ್ಲ. ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ ಇದೆ, ಅದರಲ್ಲೇ ಒಂದು ಉಪಸಂಸ್ಥೆ ಸಂಶೋಧನಾ ಸಂಸ್ಥೆ ಮಾಡಿ ಮತ್ತೆ ಯೂನಿವರ್ಸಿಟಿಯಲ್ಲಿ ನಮ್ಮ ಸಮುದಾಯದ ಒಂದು ಅಧ್ಯಯನ ಆಗ್ಬೇಕು ಅನ್ನೋದು, ನಮ್ಮ ಸಮುದಾಯಗಳ ಒಂದು ಅಧ್ಯಯನ ಆಗ್ಬೇಕು ಅನ್ನೋದು. ಅದು ಅಧ್ಯಯನ ಆಯ್ತು ಅಂತಂದ್ರೆ ಈ PhD ಸ್ಟೂಡೆಂಟ್ಸ್ಗಳಿಗೂ ಒಂದು ಬದುಕು ಕಟ್ಕೊಟ್ಟಂಗೆ ಆಗುತ್ತೆ. ಮತ್ತೆ ನಮ್ಮವರೇ, ನಮ್ಮ ಸಮುದಾಯದವರೇ ಅದ್ರ ಬಗ್ಗೆ ಒಂದು ಸಂಶೋಧನೆ ಮಾಡಿದ್ರು ಅಂದ್ರೆ ಇನ್ನೂ ಸ್ವಲ್ಪ ಆಳವಾಗಿ ಬರೆಯೋದು ಮತ್ತೆ ಒಂದು ಇದಿರುತ್ತೆ. ಯಾರೋ ಬರ್ದಿದ್ದನ್ನ ಕಾಪಿ ಪೇಸ್ಟ್ ಮಾಡೋದು ಅಷ್ಟು ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಅಧ್ಯಯನ ಕೇಂದ್ರ ಆಗ್ಬೇಕು ಅನ್ನೋದು ನಮ್ಮ ಒಂದು ಇದಿದೆ.
ಎಲ್ಲ ನಮ್ಮ ಸ್ನೇಹಿತರು ಹೇಳಿದ್ದು ಒಂದೇ ಒಂದು ಉದ್ದೇಶ, ಸರ್ಕಾರ ನಮ್ದು ಪ್ರತ್ಯೇಕ ನಿಗಮ ಮಾಡಿ 500 ಕೋಟಿ ಇನ್ನ ಹೆಚ್ಚು ನಮ್ಗೆ ಪ್ರತ್ಯೇಕವಾಗಿ ಪ್ಯಾಕೇಜ್ ಕೊಟ್ಟರೆ ಇವು ಎಲ್ಲ ನಮಗೆ ಅನುಕೂಲ ಆಗ್ತೈತೆ ಅಂತ ಒಂದು ಉದ್ದೇಶ ಐತಿ ನಮ್ಗೆ. ಅದಕ್ಕಾಗಿ ನಾವು ಎಲ್ಲ ವಿವರಣೆ ತಮಗೆ ಕೊಟ್ಟಿದ್ದೆವು. ದಯವಿಟ್ಟು ಸರ್ಕಾರ ಪ್ಯಾಕೇಜ್ ಘೋಷಣೆ ಮಾಡ್ಬೇಕಂತ ತಾವು ಸ್ವಲ್ಪ ವರದಿ ಮಾಡಿದರೆ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ನಾ ನನ್ನ ಮಾತು ಮುಗಿಸ್ತೀನಿ. ಶಾಂತರಾಜ್.
ಆಮೇಲೆ ಇನ್ನೊಂದು ಪಾಯಿಂಟು, ನಾವು ಮೊನ್ನೆ ಕೂಡ ನಮಗೆ ಈಗ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಅಫಿಷಿಯಲ್ ಆಗಿ ಪ್ರತಿಯೊಂದು ಅಧಿಕಾರಿಗಳನ್ನ ಕರೆಸಿದ್ರು. ಅದರಲ್ಲಿ ಕಮಿಷನರ್ ಅವರು ಇದ್ರು, ಮತ್ತೆ ACS ಅವರು ಇದ್ರು, ಸ್ಪೆಷಲ್ ಆಫೀಸರ್ಸ್ ಇದ್ರು. ಇವೆಲ್ಲ ಬೇಡಿಕೆಗಳನ್ನ ನಾವು ಡಿಟೇಲ್ ಆಗಿ ರೈಟಿಂಗ್ ಆಗಿ ಮೊನ್ನೆ ಕೊಟ್ಟಿದ್ದೀವಿ. ಅವರು ಕೂಡ ನಾವು ಡೆಫಿನೆಟ್ ಆಗಿ ಈ ಸಲ ಒಂದು ನಮ್ಮ ಬಜೆಟ್ ಅಲ್ಲಿ ಮಾಡ್ಕೊಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಿದೆ, ರಾಜಕೀಯದಲ್ಲಿ ಆಶ್ವಾಸನೆ ಕೊಡ್ತಾರೆ. ಅದಕ್ಕೋಸ್ಕರ ತಾವು ಮಾಧ್ಯಮ ಮಿತ್ರರು ನಾವು ಕೇಳಿರ್ತಕ್ಕಂಥ ಪ್ರತಿಯೊಂದು ಬೇಡಿಕೆಗೂ ನ್ಯಾಯಸಮ್ಮತ ಇದೆ ಅಂತಂದೇಳಿ ತಿಳಿಸಿ ನೀವು ಕೂಡ ಸಹಕಾರ ನೀಡಿ ಅವ್ರಿಗೆ ಮಾಡಬೇಕು ಅಂತಂದೇಳಿ ಅವರು ನಿಮ್ಮ ಕಡೆಯಿಂದ ಹೇಳ್ಬೇಕಂತಂದೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಪ್ರಾರ್ಥಿಸ್ಕೊಳ್ತಿದ್ದೇನೆ.
ಅಲೆಮಾರಿಗಳಿಗೆ ಯಾವುದು ಮನೆ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ. ಅಲೆಮಾರಿಗಳಂದರೆ ಊರು ಊರು ತಿರುಗಾಡಿ ಭಿಕ್ಷಾಟನೆ ಮಾಡೋದು. ಅದಕ್ಕಾಗಿ ಒಂದೊಂದು ಮನೆ ಅಥವಾ ಹೊಲ ಕೊಟ್ಟರೆ ಸರ್ಕಾರದವರು ನಮ್ಮ ಅಲೆಮಾರಿ ಒಂದೇ ಸ್ಥಾನದಲ್ಲಿ ಇರ್ತಾರೆ ಅನ್ನುವಂಥ ನಮ್ಮ ಅನಿಸಿಕೆ.
ಈ ಎಲ್ಲ ಬೇಡಿಕೆಗಳು ನಮ್ಮ ಅಲೆಮಾರಿಗಳ ಅಭಿವೃದ್ಧಿಗೆ ಒಂದು ಉತ್ಸಾಹಕರವಾಗುತ್ತದೆ. ಈ ಬೇಡಿಕೆಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಹದೇವಪ್ಪ ಸಾಹೇಬರು, ಎಲ್ಲ ಅಧಿಕಾರಿಗಳು ಸಹ ಈ ಬೇಡಿಕೆಗಳು ಮಾಡ್ತೀವಿ ಅಂತೇಳಿ ನಮ್ಮ ಎಲ್ಲ ಮೀಟಿಂಗ್ಗಳಲ್ಲಿ ಎಲ್ಲ ಕಡೆಯೂ ಆಶ್ವಾಸನೆ ನೀಡಿದ್ದಾರೆ. ಅದೇ ರೀತಿ ತಮ್ಮ ಮುಂದೆ ಈ ಬೇಡಿಕೆಗಳೆಲ್ಲ ನಿಮ್ಮ ಮುಂದೆ ಕೊಡ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಹೆಚ್ಚಿನ ರೀತಿ ಅವರ ಗಮನ ಬರ್ಬೇಕಂತೇಳಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇವೆ.
ಎಲ್ಲ ನಮಸ್ಕಾರ. ನಾವು ಶಾಂತರಾಜು ಅಂತೇಳಿ ದಕ್ಕಲಿಗ ಸಮುದಾಯ. ಈ ಅಲೆಮಾರಿಗಳಿಗೆ ಕರ್ನಾಟಕ ಸರ್ಕಾರ ಏನು ಆಶ್ವಾಸನೆ ಕೊಡ್ತು, ಏನು ನಮಗೆ ಎಲ್ಲ ನಮ್ಮ ಬೇಡಿಕೆಗಳು ಈಡೇರಿಸುತ್ತೆ ಅಂತೇಳಿ ಅಲೆಮಾರಿ ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಲೆಮಾರಿಗಳ ಬಗ್ಗೆ ಚಲನಚಿತ್ರ ಮಾಡಿದ್ದಾರೆ, ಡಾಕ್ಯುಮೆಂಟ್ರಿ ಮಾಡಿದ್ದಾರೆ, ಪುಸ್ತಕ ಪಡೆದಿದ್ದಾರೆ. ಆದರೆ ನಿಜವಾದ ಅಲೆಮಾರಿಗಳಿಗಿನ್ನ ನಮಗೇನು ಅನುಕೂಲ ಆಗಿಲ್ಲ. ಹೋರಾಟ ಮಾಡೋದು ಕೇಳೋದು ನಾವು, ಪಡ್ಕೊಳೋದು ಮಾತ್ರ ಬಲಿತ ಸಮುದಾಯಗಳು. ಅವರು ಇಲ್ಲಿ ಕುಂತೆ ಬೆಂಗಳೂರಲ್ಲಿ ಕುಂತೆ ಎಲ್ಲ ಪಡ್ಕೊಂತಾರೆ. ಆದರೆ ನಿಜವಾದಂಥ ಅನ್ನ ಇಲ್ಲ, ಮನೆ ಇಲ್ಲ, ನಮಗೆ ನಿವೇಶನ ಇಲ್ಲ, ನಮಗೆ ಗುಡಿಸಲು ಇದೀವಿ ಅಂತ ನಾವು ಏನು ಐಡೆಂಟಿಟಿ ಮಾಡ್ತೀವಿ, ನಾವು ಗುರುತಿಸ್ಕೊಂತೀವಿ, ನಮ್ಮನ್ನು ಪತ್ರಿಕೆಯಲ್ಲಿ ಮಾತ್ರ ಉಳಿಸ್ತಾರೆ. ಇಲ್ಲಿ ತನಕ ಇನ್ಮೇಲೆ ಹಂಗೆ ಆಗಬಾರ್ದು. ಈಗಿನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯವರು ಅವ್ರ ಬುದ್ಧ ಬಸವ ಅಂಬೇಡ್ಕರ್ ಅನ್ವಯಗಳಾಗಿದ್ದಾರೆ. ನಿಜವಾಗ್ಲೂ ಸಂವಿಧಾನ ಪರವಾಗಿ ಇವತ್ತಿನ ಸಂವಿಧಾನ ಇದೆ ಅಂತ ಹೇಳಿದ್ರೆ ಇವತ್ತು ನಾವು ಅಲೆಮಾರಿಗಳು ನ್ಯಾಯ ಸಿಕ್ಬೇಕು. ಇವತ್ತು ನಿಜವಾಗ್ಲೂ ಎಂಥ ಕಷ್ಟದಲ್ಲಿದ್ದೀವಿ ಅಂದರೆ ನಾವು ನಮ್ಮ ಪ್ರಾಣಗಳನ್ನ ಒತ್ತೆ ಇಟ್ಟು ನಾವು ಇಷ್ಟು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಫ್ರೀಡಮ್ ಪಾರ್ಕ್ ಅಂತ ಡೆಲ್ಲಿ ತನಕ ಮಾಡಿದ್ವಿ. ಇವತ್ತು ಈ ಸರ್ಕಾರ ಗಮನಿಸಿ ನಮಗೆ ಇಷ್ಟು ಬೇಡಿಕೆಗಳನ್ನ ಈಡೇರಿಸ್ಬೇಕು. ಇಷ್ಟಲ್ದೇ ಆ ಜಾತಿ ಏನು ದಕ್ಬೇಕು ಅದು ಸಿಗ್ಬೇಕು. ಇಲ್ಲೇನಂದ್ರೆ ನಾವು ಬೇಡೋದು ಇನ್ನೊಬ್ರು ಬಂದು ತಿನ್ನೋದಾಗಿದೆ. ಎಂದಿಗಿದು ಆಗ್ಲಿಲ್ದಂಗೆ ಈಗ ನೋಡ್ರಿ, ಎಷ್ಟೋ ನಮ್ಮ ಅಲೆಮಾರಿಗಳು ನಿಗಮ ಬಂದ ಮೇಲೆ DC committee ಆಗಿದ್ದಾವೆ. ಅಲ್ಲಿ 49 ಜಾತಿಲಿ ಯಾರಿಗೂ ಸಹ DC committee member ಆಗಿಲ್ಲ, ಒಂದೆರಡು ಜಾತಿ ಮಾತ್ರ ಆಗಿದ್ದಾವೆ. ನಾವು ಹೇಳಕ್ ಹೋದ್ರೆ ಅಲೆಮಾರಿಗಳಿಗೆ DC committee member ಅಲ್ಲಿ ಆದ್ರೆ ಮಾತ್ರ ನಾವು ಏನಾದ್ರು ನಮ್ಮ DC ಮುಂದೆ DC ನಮ್ಗೆ.
ಸಮಾಜದವನು. ನನ್ನ ಉದ್ದೇಶ ಏನು ಅಂದರೆ, ಈಗ ನಮ್ಮ ಸಮುದಾಯದ ಬಗ್ಗೆ, ಸರ್ಕಾರ ಸವಲತ್ತು ಬಗ್ಗೆ ನಮ್ಮ ಮುಖಂಡರು ಬೇಕಾದ ಸಾರಿ ಮಾತಾಡಿದ್ದಾರೆ. ನಾನೊಬ್ಬ ನಮ್ಮ ಸಮಾಜ ಅಂತಲಾಗಿ ಎಲ್ಲ ಸಮಾಜದವ್ರಿಗೂ ಹಾಸ್ಪಿಟ್ಲ್ಗಳಿಗೆ ತೊಂದರೆ ಆದರೆ ಅವ್ರಿಗೆಲ್ಲ ತೋರಿಸಿ ಇದು ಮಾಡ್ತಾ ಇದ್ದೀವಿ.
ಏನು ಹೇಳಿದ್ದದ ಹೇಳಿ.
ನಮಗೆ.